ಇಂದು ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ ದಿವಂಗತ ಸುನಂದ ವಾಸು ಭಂಡಾರಿ ಇನ್ನ ಇವರ ಪುಣ್ಯ ಸ್ಮರಣಾರ್ಥದ ಕಾರ್ಯಕ್ರಮವನ್ನ ಇನ್ನ ಸುನಂದ ವಾಸು ಭಂಡಾರಿ ಈ ವೇದಿಕೆಯಲ್ಲಿ ನಾವು ವಿಜೇತ ವಿಶೇಷ ಶಾಲೆಯ ವೇದಿಕೆಯಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಅವರ ಮಗ ಶ್ರೀಯುತ Shridhar Bhandary ಹಾಗೆ ಅವರ ಫ್ಯಾಮಿಲಿಯವರೆಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ವಿಜೇತ ವಿಶೇಷ ಶಾಲೆಯಲ್ಲಿ ಆಯೋಜಿಸಿ ನಮ್ಮೆಲ್ಲ ಮಕ್ಕಳಿಗೆ ವಿಶೇಷ ಭೋಜನದ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ದಿವಂಗತ ಇನ್ನ ಸುನಂದ ವಾಸು ಭಂಡಾರಿ ಇವರ ಆತ್ಮಕ್ಕೆ ಭಗವಂತನ ಚಿರಶಾಂತಿಯನ್ನ ಕರುಣಿಸಲಿ ಅಂತೇಳಿ ನಾವೆಲ್ಲರೂ ಶ್ರೀದೇವರ ಹತ್ರ ಪ್ರಾರ್ಥನೆಯನ್ನ ಮಾಡುವ. ಹಾಗೆ ದೀಪವನ್ನ ಪ್ರಜ್ವಲಿಸಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಅವರ ಆತ್ಮಕ್ಕೆ ನಾವೆಲ್ಲರೂ ಸದ್ಗತಿಯನ್ನ ಕೋರುವ. ಇನ್ನ ಸುನಂದ ವಾಸು ಭಂಡಾರಿ ಇವರ ಪುಣ್ಯ ಸ್ಮರಣಾರ್ಥದ ಕಾರ್ಯಕ್ರಮದಲ್ಲಿ ದಿವಂಗತ ಇನ್ನ ಸುನಂದ ವಾಸು ಭಂಡಾರಿ ಇವರ ಆತ್ಮಕ್ಕೆ ಭಗವಂತನ ಚಿರಶಾಂತಿಯನ್ನ ಕರುಣಿಸಲಿ ಅಂತೇಳಿ ನಾವೆಲ್ಲರೂ ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನ ಮಾಡುವ. ಕೈ ಮುಗಿಯಿರಿ.
ನಮ್ಮ ಮುಗ್ಧ ಹೃದಯದ ದೇವರ ಮಕ್ಕಳು ಹಾಡಿನ ಮೂಲಕ ಶ್ರೀದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಧನ್ಯವಾದಗಳು ವಿದ್ಯಾರ್ಥಿಗಳಿಗೆ. ಹಾಗೆ ಇಂದು ನಮ್ಮೆಲ್ಲ ವಿಜೇತ ವಿಶೇಷ ಶಾಲೆಯ ಮಕ್ಕಳಿಗೆ ಈ ಮಕ್ಕಳ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ದಿವಂಗತ ಸುನಂದ ವಾಸು ಭಂಡಾರಿ ಇವರ 1ನೇ ವರ್ಷದ ಪುಣ್ಯ ಸ್ಮರಣಾರ್ಥದ ಪ್ರಯುಕ್ತ ವಿಶೇಷ ಭೋಜನದ ವ್ಯವಸ್ಥೆಯನ್ನು ಮಾಡಿರುವಂತಹ ಶ್ರೀಯುತ ಶ್ರೀಧರ್ ಭಂಡಾರಿಯಿಂದ ಹಾಗೆ ಅವರ ಫ್ಯಾಮಿಲಿಯವರಿಗೆಲ್ಲರಿಗೂ ನಮ್ಮ ವಿಜೇತ ವಿಶೇಷ ಶಾಲೆಯ ದೇವರ ಮಕ್ಕಳ ಪರವಾಗಿ ಪ್ರೀತಿಪೂರ್ವಕವಾದ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ಸಂಗೀತ ಆ ಕಡೆ.